ಎಸ್, ಆನ್ಲೈನ್ ದೋಖಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಸವಿತಾ ಆಕಾಂಕ್ಷ. ದಿನದಿಂದ ದಿನಕ್ಕೆ ಆನ್ಲೈನ್ ವಂಚನೆ ಪ್ರಕರಣಗಳು ಹೆಚ್ಚಾಗ್ತಾ ಹೋಗ್ತಾ ಇದೆ. ಜನರಲ್ಲೂ ಕೂಡ ನಾವು ಎಷ್ಟೇ ಜಾಗೃತಿಯನ್ನ ಮೂಡಿಸ್ತಾ ಇದ್ರು ಕೂಡ ಈ ಪ್ರಕರಣಗಳು ಹೆಚ್ಚಾಗ್ತಾ ಇವೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಈ ಸೈಬರ್ ಕ್ರೈಮ್ ಹೇಗ್ ನಡೆಯುತ್ತೆ? ಸೈಬರ್ ಕ್ರೈಮ್ ನಿಂದ ಜನರು ಯಾವ ರೀತಿ ಬಚಾವಾಗ್ಬೇಕು? ಸೈಬರ್ ಕ್ರೈಮ್ ಭದ್ರತಾ ಕಾನೂನುಗಳು ಯಾವ್ಯಾವ್ದಿದೆ? ಈ ಎಲ್ಲವನ್ನು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿಸ್ಕೊಡ್ತೇವೆ. ಇದೇ ಇವತ್ತಿನ ಸೈಡ್ ಲೈನ್ ವಿಶೇಷ, ಆನ್ಲೈನ್ ದೋಖಾ ಎಚ್ಚೆತ್ತುಕೊಳ್ಳಿ ಪ್ಲೀಸ್. ರಾಜ್ಯದಲ್ಲಿ ಆನ್ಲೈನ್ ದೋಖಾ ಪ್ರಕರಣಗಳೇನಿದೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ನಿಮ್ಮ ಮುಂದೆ ಲಭ್ಯವಾಗ್ತಾ ಇದೆ. ರಾಜ್ಯದಲ್ಲಿ ಆನ್ಲೈನ್ ದೋಖಾ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಬಲೆ ಬೀಸ್ತಾರೆ ಹುಷಾರ್, ಜನರು ಎಚ್ಚೆತ್ಕೊಳ್ಬೇಕಾಗಿದೆ. ಮೈಸೂರು ಜಿಲ್ಲೆಯೊಂದರಲ್ಲಿ ಸುಮಾರು ಎರಡು ಕೋಟಿಗೂ ಹೆಚ್ಚು ವಂಚನೆ ಪ್ರಕರಣಗಳು ಬೆಳಕಿಗೆ ಬಂದಿದೆ. ಬೆರಳೆಣಿಕೆಯಷ್ಟು ಪ್ರಕರಣವನ್ನ ಸೈಬರ್ ಪೊಲೀಸರು ಕೂಡ ಭೇದಿಸಿದ್ದಾರೆ. ಪೊಲೀಸರಿಗೂ ಕೂಡ ಕೆಲವೊಂದು ಸೈಬರ್ ಖದೀಮರ ಜಾಡು ತಲೆನೋವಾಗಿ ಪರಿಣಮಿಸಿರುವಂತದ್ದು. ಒಟಿಪಿ, ಪಾಸ್ವರ್ಡ್, ಆನ್ಲೈನ್ ಖಾತೆಗಳ ಬಗ್ಗೆ ಎಚ್ಚರವನ್ನ ಜನರು ವಹಿಸಬೇಕಾಗಿದೆ. ಅಪರಿಚಿತರೊಂದಿಗೆ ಒಟಿಪಿ ಹಂಚಿಕೊಂಡ್ರೆ ನಿಮ್ಮ ಬ್ಯಾಂಕ್ ಖಾತೆಗೆ ಕನ್ನ ಫಿಕ್ಸ್. ಸೈಬರ್ ಚೋರರ ವಂಚನೆಗೆ ಬಲಿಯಾದ್ರೆ ನಿಮ್ಮ ಹಣ ಗುಳುಮಾಗುತ್ತೆ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಆನ್ಲೈನ್ ದೋಖಾ ಪ್ರಕರಣಗಳು ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಮೈಸೂರು ಜಿಲ್ಲೆಯೊಂದರಲ್ಲೇ ಸರಿಸುಮಾರು ಎರಡು ಕೋಟಿಗೂ ಹೆಚ್ಚು ವಂಚನೆ ಪ್ರಕರಣಗಳು ಬೆಳಕಿಗೆ ಬಂದಿದೆ. ಇನ್ನು ವಂಚನೆ ಪ್ರಕರಣಗಳನ್ನ ಭೇದಿಸಿದಂತಹ ಪೊಲೀಸರಿಗೂ ಕೂಡ ಎಲ್ಲೋ ಒಂದು ಕಡೆ ಸೈಬರ್ ಖದೀಮರ ಜಾಡು ಹಿಡಿಯೋದು ಕೂಡ ಒಂದ್ ರೀತಿ ತಲೆನೋವಾಗಿದೆ. ಅಂದ್ರೆ O T P, password, online ಎಲ್ಲದ್ರ ಬಗ್ಗೆ ನೀವು ಎಚ್ಚರವನ್ನ ವಹಿಸ್ಬೇಕಾಗುತ್ತೆ. ಅಪರಿಚಿತರೊಂದಿಗೆ ನೀವೇನಾದ್ರೂ ಒ ಟಿ ಪಿಯನ್ನ ಹಂಚ್ಕೊಂಡ್ರೆ ನಿಮ್ಮ ಖಾತೆಗೆ ಕನ್ನ ಹಾಕೋದು ಫಿಕ್ಸ್. ಅಪರಿಚಿತರೊಂದಿಗೆ ಒ ಟಿ ಪಿಯನ್ನ ಯಾವುದೇ ಕಾರಣಕ್ಕೂ ಕೂಡ ಹಂಚ್ಕೊಳ್ಬೇಡಿ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಖಾತೆಗೆ ಕನ್ನ ಹಾಕೋದು ಫಿಕ್ಸ್. ಸೈಬರ್ ಚೋರರ ವಂಚನೆಗೆ ನಿಮ್ಮ ಹಣ ಗುಳುಮಾಗುತ್ತೆ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಈ ರೀತಿಯ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ವಂಚನೆ ಒಳಗಾದವರ ಸಂಖ್ಯೆ ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಬಲೆಯನ್ನ ಬೀಸ್ತಾ ಇದ್ದಾರೆ ಖದೀಮರು. ಮೈಸೂರು ಜಿಲ್ಲೆಯೊಂದರಲ್ಲೇ ಸುಮಾರು ಎರಡು ಕೋಟಿಗೂ ಹೆಚ್ಚು ವಂಚನೆ ಪ್ರಕರಣಗಳು ಬೆಳಕಿಗೆ ಬಂದಿರುವಂತದ್ದು. ನಿಜಕ್ಕೂ ಒಂದು ರೀತಿ ಆತಂಕಕಾರಿ ವಿಷಯ ಏನಂತಂದ್ರೆ, ಈ ಸೈಬರ್ ಕ್ರೈಮ್ ವಂಚನೆಯಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಅಷ್ಟರ ಮಟ್ಟಿಗೆ ಈ ರೀತಿ ಖದೀಮರು ಸೈಬರ್ ಕ್ರೈಮ್ ನಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಪೊಲೀಸರಿಗೂ ಕೂಡ ಒಂದ್ ರೀತಿ ಅವರನ್ನ ಹಿಡಿಯೋದು ಅಥವಾ ಅವರ ಜಾಡನ್ನ ಪತ್ತೆ ಹಚ್ಚೋದು ಕೂಡ ತಲೆನೋವು ಆಗ್ತಾ ಇರುವಂತದ್ದು. ಒ ಟಿ ಪಿ ಪಾಸ್ವರ್ಡ್ ಬಗ್ಗೆ ನೀವು ಕೂಡ ಎಚ್ಚರವನ್ನ ವಹಿಸಿ. ಸೈಬರ್ ವಂಚನೆಗೇನಾದ್ರೂ ಬಲಿಯಾದ್ರೆ ನಿಮ್ಮ ಅಕೌಂಟ್ಗೆ ಕನ್ನ ಹಾಕ್ತಾರೆ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಇಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಪೊಲೀಸರಿಗೂ ಕೂಡ ಒಂದ್ ರೀತಿ ಸೈಬರ್ ಖದೀಮರ ಒಂದು ಜಾಡನ್ನ ಪತ್ತೆ ಹಚ್ಚೋದು ಕೂಡ ಸಾಕಷ್ಟು ತಲೆನೋವಾಗಿ ಪರಿಣಮಿಸ್ತಾ ಇದೆ. ಸೈಬರ್ ಕ್ರೈಮ್ ನಲ್ಲಿ ಕರ್ನಾಟಕ ಕೂಡ ಎರಡನೇ ಸ್ಥಾನದಲ್ಲಿರುವಂತದ್ದು. ಅಂದ್ರೆ ನಿಮಗೆ ಒಂದು ಒ ಟಿ ಪಿ ಬರುತ್ತೆ, ನಾವು ಬ್ಯಾಂಕ್ ನಿಂದ ಫೋನ್ ಮಾಡ್ತಾ ಇದೀವಿ, ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ, ಅದನ್ನ ನೀವು ಹೇಳಿ ಅಂತೇಳಿ ಖದೀಮರು ಒಂದು ಕರೆಯನ್ನ ಮಾಡ್ತಾರೆ. ನೀವೇನಾದ್ರೂ ಅದನ್ನ ನಂಬಿಕೊಂಡೇನಾದ್ರೂ ಅವ್ರು ಬಂದಂತಹ ಒ ಟಿ ಪಿ ನಂಬರ್ ಅನ್ನ ಹೇಳಿದ್ದೆ ಆದಲ್ಲಿ ನಿಮ್ಮ ಅಕೌಂಟ್ ನಲ್ಲಿರುವಂತಹ ಎಲ್ಲಾ ಹಣವನ್ನು ಕೂಡ ಅವರು ಗುಳುಂ ಮಾಡ್ತಾರೆ. ಸೊ ನೀವು ಎಚ್ಚರಿಕೆಯಿಂದ ಇರ್ಬೇಕಾಗುತ್ತೆ. ಸೈಬರ್ ವಂಚನೆಗೆ ಬಲಿಯಾದ್ರೆ ನಿಮ್ಮ ಹಣ ಗುಳುಮಾಗುತ್ತೆ. ರಾಜ್ಯದಲ್ಲೂ ಕೂಡ ದಿನದಿಂದ ದಿನಕ್ಕೆ ಇಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇರೋದ್ರಿಂದ ಸೈಬರ್ ಕ್ರೈಮ್ ನಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಒ ಟಿ ಪಿ ಪಾಸ್ವರ್ಡ್ ಅನ್ನ ಕೇಳ್ತಾರೆ. ಅಂದ್ರೆ ನಿಮ್ಮ ಮೊಬೈಲ್ ಫೋನ್ಗೆ ಒಂದ್ ರೀತಿ ಒ ಟಿ ಪಿ ಬರ್ತಾ ಇದೆ, ನಾವು ಇಂಥ ಬ್ಯಾಂಕ್ ಗಳಿಂದ, ಅಂದ್ರೆ ನಿಮ್ ನೀವು ಯಾವ ಒಂದು ಕಾ ಒಂದು ಬ್ಯಾಂಕ್ ಅಲ್ಲಿ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿರ್ತೀರಾ, ಆ ಬ್ಯಾಂಕ್ ಇಂದ ನಾವು ಕರೆ ಮಾಡ್ತಾ ಇದೀವಿ, ಒಂದು ಒ ಟಿ ಪಿ ಬರುತ್ತೆ, ಅದು ಜನರೇಟ್ ಆಗ್ಬೇಕು. ಸೊ ಹೀಗಾಗಿ ನೀವು ಆ ಒ ಟಿ ಪಿ ನಂಬರ್ ಅನ್ನ ಹೇಳಿ ಅಂತೇಳಿ ಖದೀಮರು ನಿಮ್ಗೆ ಹೇಳ್ತಾರೆ. ಒಂದ್ ವೇಳೆ ಏನಾದ್ರೂ ನೀವು ಆ ಒಂದು ಒ ಟಿ ಪಿ ನಂಬರ್ ಅನ್ನ ಹೇಳಿದ್ದೆ ಅದಲ್ಲಿ ಕ್ಷಣ ಮಾತ್ರದಲ್ಲಿ ನಿಮ್ಮ ಅಕೌಂಟ್ ನಲ್ಲಿರುವಂತಹ ಎಲ್ಲಾ ದುಡ್ಡನ್ನು ಸಹ ಖದೀಮರು ದೋಚಿಕೊಳ್ತಾರೆ. ಸೈಬರ್ ವಂಚನೆ ಪ್ರಕರಣಗಳು ಇದೇ ರೀತಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂತದ್ದು.